ಎಲ್ಲರಿಗೂ ನಮಸ್ಕಾರ. ಬನ್ನಿ ಸಿಂಹರಾಶಿ ಹಾಗೂ ಸಿಂಹ ಲಗ್ನದವರ ವರ್ಷದ ಭವಿಷ್ಯ ತಿಳಿಯೋಣ. ಗುರುಗ್ರಹ ಇಲ್ಲಿವರೆಗೂ ಸಿಂಹರಾಶಿಯಿಂದ ಕರ್ಮಭಾವದಲ್ಲಿ ಇತ್ತು, ಅಂದರೆ ವೃಷಭದಲ್ಲಿ ಇತ್ತು. ಆದರೆ ಇನ್ನು ಮೇ ತಿಂಗಳ ನಂತರ ಲಾಭಭಾವಕ್ಕೆ ಬಂದಾಗ ನಿಮಗೆ ಗುರುವಿನ ಅನುಗ್ರಹ ಹೆಚ್ಚಾಗತ್ತೆ, ಅಧಿಕವಾಗಿ ಧನಲಾಭ ಆಗತ್ತೆ, ಗುರು ಬಲಾಢ್ಯನಾಗ್ತಾನೆ. ಪ್ರಾಪಂಚಿಕ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ ವೃದ್ಧಿ ಆಗತ್ತೆ. ಅಂದ್ಕೊಂಡಿರೋ ಕೆಲಸ ಎಲ್ಲ ಕೈಗೂಡತ್ತೆ. ನಿಮ್ಮ ಗುರುಗಳಿಂದ, ಊರಿನ ಹಿರಿಯರಿಂದ ಅಥವಾ ಆಫೀಸಲ್ಲಿ ಹೈಯರ್ ಪೊಸಿಷನಲ್ಲಿರೋರಿಂದ ನಿಮಗೆ ಮಾರ್ಗದರ್ಶನ ಸಿಗತ್ತೆ. ಇದರಿಂದ ನಿಮಗೆ ಗೌರವ, ಮನ್ನಣೆನೂ ಸಿಗತ್ತೆ. ವಿದ್ಯಾರ್ಥಿಗಳು ಸಾಧನೆ ಮಾಡೋಕೆ ಒಂದೊಳ್ಳೆ ವರ್ಷನೂ ಹೌದು. ನೋಡಿ, ಶನಿಗ್ರಹ ಸಿಂಹರಾಶಿಯವರಿಗೆ ಅಷ್ಟಮದಲ್ಲಿ ಬಂದಿರೋದ್ರಿಂದ, ಅಂದರೆ ಈ ಮಾರ್ಚ್ ಕೊನೆಯಲ್ಲಿ ಮೀನರಾಶಿಗೆ ಬಂದಿರೋದ್ರಿಂದ ಗುರುವಿನ ಅನುಗ್ರಹದಿಂದ ಚೆನ್ನಾಗಿ ನಡೀತಿರೋ ನಿಮ್ಮ ಜೀವನದ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನ ನೋಡೋಣ. ನೀವೇನಾದರೂ ಕೆಟ್ಟ ಜನರ ಸಂಘ ಮಾಡಿದರೆ, ಕೆಟ್ಟ ಸಹವಾಸಗಳೇನಾದರೂ ನಿಮಗಿದ್ರೆ ಕಷ್ಟ ಆದರೂ ಅದನ್ನು ಬಿಟ್ಟು ಆಚೆ ಬನ್ನಿ. ಆಮೇಲೆ ಕೆಲಸದ ವಿಚಾರವಾಗಿ ಯಾವುದೇ ನಿರ್ಧಾರಗಳನ್ನು ತಗೋಬೇಕಾದ್ರೂ ಯೋಚನೆ ಮಾಡಿ ತಗೊಳ್ಳಿ, ಇಲ್ಲಾಂದರೆ ಅದರಿಂದ ಸಂಕಟವನ್ನು ಅನುಭವಿಸುವಂಥ ಪರಿಸ್ಥಿತಿ ಇದೆ. ಕೋರ್ಟು ಕಚೇರಿಗೆ ಅಲೆದಾಡುವಂಥ ಸಾಧ್ಯತೆ ಇದೆ, ಹುಷಾರಾಗಿರಿ. ಗುರುವಿನ ಪ್ರಭಾವದಿಂದ ಹಣ ಬಂದರೂ ಶನಿದೇವರ ಪ್ರಭಾವದಿಂದ ಖರ್ಚು ವೆಚ್ಚ ಜಾಸ್ತಿ ಆಗತ್ತೆ. ಅವಶ್ಯಕತೆ ಇದ್ದರೆ ಮಾತ್ರ ಖರ್ಚನ್ನ ಮಾಡಿ. ಸಿಂಹರಾಶಿಯವರ ಆರೋಗ್ಯದ ಬಗ್ಗೆ ನೋಡೋದಾದರೆ ಜೂನ್ನಿಂದ ಅಕ್ಟೋಬರ್ ತಿಂಗಳ ನಡುವೆ ನೀವು ಯಾವುದೋ ಒಂದು ಸೋಂಕಿಗೆ ಒಳಗಾಗೋ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ನೀವು ನಿಮ್ಮನ್ನು ಕಾಪಾಡಿಕೊಳ್ಳೋದು ಅತ್ಯಂತ ಪ್ರಮುಖವಾಗಿರುವಂಥ ಕೆಲಸ. ಇದಾದ ನಂತರ ಅಕ್ಟೋಬರ್, ನವೆಂಬರ್ ಹಾಗೂ ಡಿಸೆಂಬರ್ ತಿಂಗಳುಗಳಲ್ಲಿ ನಿಮ್ಮ ಆರೋಗ್ಯ ಮತ್ತೆ ಚೇತರಿಸ್ಕೊಳ್ಳುತ್ತೆ. ನಿಮ್ಮ ದೇಹದಲ್ಲಿ ಎನರ್ಜಿ ಕೂಡ ಹೆಚ್ಚಾಗಲಿದೆ. ನಿಮ್ಮ ಜನ್ಮ ಜಾತಕವನ್ನು ಒಮ್ಮೆ ತೋರಿಸ್ಕೊಳ್ಳಿ. ಸಣ್ಣದಾಗಿ ಆರೋಗ್ಯದಲ್ಲಿ ಸಮಸ್ಯೆ ಬಂದರೂ ನಿರ್ಲಕ್ಷ್ಯ ಮಾಡದೆ ಡಾಕ್ಟರ್ನ ಭೇಟಿ ಮಾಡಿ. ವೃತ್ತಿ ಜೀವನದ ಬಗ್ಗೆ ನೋಡೋದಾದರೆ ಸಿಂಹರಾಶಿಯವರಿಗೆ ಈ ವರ್ಷ ಹಣ ಸಂಪಾದನೆ ಯೋಗ ಇದೆ. ಕೆಲಸದ ಕಡೆ ಸ್ವಲ್ಪ ಗಮನ ಕೊಟ್ಟಿದ್ದೇ ಆದರೂ ಆರ್ಥಿಕ ಪರಿಸ್ಥಿತಿಯಲ್ಲಿ ಯಾವ ತೊಂದರೆನೂ ಆಗಲ್ಲ. ನೀವು ಯಾವುದೇ ವರ್ಗದ ವೃತ್ತಿಗೆ ಸೇರಿದವರಾಗಿದ್ದರೂ ಕೂಡ ಧನಲಾಭ ನಿಮ್ಮಲ್ಲಿ ನೆಮ್ಮದಿಯನ್ನು ತರತ್ತೆ. ಸಿಂಹರಾಶಿಯವರ ಸಂಬಂಧಗಳು. ಈ ರಾಶಿಯ ಪುರುಷ ಅಥವಾ ಮಹಿಳೆಯರ ಸಾಂಸಾರಿಕ ಜೀವನವನ್ನು ನೋಡೋದಾದರೆ ರಾಹು ಸಪ್ತಮಕ್ಕೆ ಮೇಯಲ್ಲಿ ಬರೋದ್ರಿಂದ ಗಂಡ ಹೆಂಡತಿ ನಡುವೆ ಕಲಹಗಳು ಆಗೋ ಸಂಭವ ಜಾಸ್ತಿ ಇದೆ. ಆದರೂ ಗುರುಗ್ರಹದ ಪ್ರಭಾವದಿಂದ ಇಬ್ಬರ ನಡುವೆ ಹೊಂದಾಣಿಕೆ ಇರುತ್ತೆ. ಅತಿರೇಕಕ್ಕೆ ಹೋಗೋ ಸಾಧ್ಯತೆ ಕಡಿಮೆ ಇದೆ, ಯೋಚನೆ ಮಾಡಬೇಡಿ. ತಂದೆ ತಾಯಿಗಳಿಂದ, ಹಿರಿಯರಿಂದ ಒಳ್ಳೆ ಮಾರ್ಗದರ್ಶನ ಸಿಗತ್ತೆ ಈ ವರ್ಷ. ಹಿತೈಷಿಗಳಿಂದ ಸಹಕಾರ ಸಿಗೋ ಸಾಧ್ಯತೆ ಇದೆ. ಅಂದರೆ ನೀವು ನಂಬಿದವರಿಂದ ನಿಮಗೆ ಸಹಾಯ ಆಗತ್ತೆ. ನಿಮ್ಮಲ್ಲೂ ಸಹ ಬಂಧು ಬಾಂಧವರ ಮೇಲೆ ಪ್ರೀತಿ ವಿಶ್ವಾಸ ಹೆಚ್ಚಾಗತ್ತೆ. ಇನ್ನು ಆಸ್ತಿ ವಿಚಾರಕ್ಕೆ ಬಂದರೆ ಸಿಂಹರಾಶಿಯವರು ಹೊಸ ವಾಹನ, ಮನೆ, ಭೂಮಿ, ಜಮೀನು, ಒಡವೆ, ವಸ್ತ್ರಗಳೆಲ್ಲವನ್ನು ಖರೀದಿ ಮಾಡೋ ಯೋಗ ಇದೆ. ಅದಕ್ಕೆಲ್ಲ ತಯಾರಿನೂ ಮಾಡ್ಕೊಳ್ಳಿ. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಕೂಡ ಮಾಡಬಹುದು. ಶೇರ್ಸಲ್ಲಿ ಕೂಡ ಇನ್ವೆಸ್ಟ್ ಮಾಡಿ ನಿಮಗೊಳ್ಳೆ ಲಾಭ ಇದೆ ಈ ವರ್ಷ.
ಪ್ರಮುಖ ಸಲಹೆಗಳು: ಬೇರೆಯವರ ತೊಂದರೆ ತಾಪತ್ರಯಗಳಲ್ಲಿ ನೀವು ತಲೆ ಹಾಕೋಕೆ ಹೋಗಬೇಡಿ, ಸಾಧ್ಯವಾದಷ್ಟು ದೂರ ಇರಿ. ಇದರಿಂದ ನಿಮಗೆ ಸಮಸ್ಯೆ ಹೆಚ್ಚಾಗೋದು. ಬಂದಿರೋ ದುಡ್ಡಿನ ಸದುಪಯೋಗ ಮಾಡ್ಕೊಳ್ಳಿ, ಅನವಶ್ಯಕವಾಗಿ ಖರ್ಚು ಮಾಡೋ ಸಂಭವ ಇದೆ. ಈ ವರ್ಷದಲ್ಲಿ ಸಾಲ ಮಾಡೋದ್ರಿಂದ ದೂರ ಇರಿ, ಇದು ನಿಮಗೆ ಹೆಚ್ಚಿನ ತೊಂದರೆಯನ್ನು ಕೊಡ್ಬೋದು. ಅಷ್ಟಮ ಶನಿ ಇರೋದ್ರಿಂದ ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗತ್ತೆ, ಆದ್ದರಿಂದ ಶನಿ ಶಾಂತಿಯನ್ನು ಮಾಡಿಸ್ಕೊಳ್ಳಿ. ಪರಿಹಾರ: ಪ್ರತಿ ಸೋಮವಾರ ತಪ್ಪದೆ ಶಿವನ ಆರಾಧನೆಯನ್ನು ಮಾಡಿ. ಶನಿ ಪರಮಾತ್ಮನ ಮೂಲ ಸ್ಥಾನದ ದರ್ಶನ ಮಾಡಿದ್ರೆ ನಿಮಗೆ ತುಂಬ ಒಳ್ಳೆಯದಾಗತ್ತೆ. ಪ್ರಯಾಣ ಮಾಡೋ ಮುನ್ನ ಅಥವಾ ಪ್ರಯಾಣದ ಅವಧಿಯಲ್ಲಿ ಆಂಜನೇಯ ಸ್ವಾಮಿ ಮಂತ್ರ ಪಠಣೆ ಮಾಡಿ. ಸಿಂಹರಾಶಿ ಅಧಿಪತಿಯಾದಂತಹ ಸೂರ್ಯದೇವನ ಆರಾಧನೆ ಮಾಡೋದ್ರಿಂದ ನಿಮಗೆ ಮನಸ್ಸಿಗೆ ನೆಮ್ಮದಿ ಸಿಗತ್ತೆ. ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಆಪ್ತರೊಂದಿಗೆ ಶೇರ್ ಮಾಡಿ ಹಾಗೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ. ಎಲ್ಲರಿಗೂ ಒಳ್ಳೆಯದಾಗಲಿ.